ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆನ್ಲೈನ್ ಶುರು ಆದ್ಮೇಲೆ ಮಾಡಬಾರ್ದು ಅಂತ ಇದೆ. ಸೊ ಆಮೇಲೆ ಇದು ಎಕ್ಸ್ಟೆಂಡ್ ಆಗುತ್ತೆ ಇಲ್ಲ ಆ ಬಗ್ಗೆ ಈಗ ಏನಾದ್ರು ಮುಗಿಸ್ಬೇಕಂದ್ರೆ ಹಬ್ಬ ಇದೆ, ಅದು ನನಗೂ ಅರ್ಥ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇವತ್ತು ಹಬ್ಬ ಇಲ್ಲ, ಇವತ್ತು ಸಂಡೇ ಇದೆ, ಇವತ್ತು ನಾವು ಎಲ್ಲರೂ ಫೀಲ್ಡ್ ಅಲ್ಲಿ ಇದ್ದೀವಿ, ನಿಮ್ ಜೊತೆನೇ ಇದ್ದೀವಿ ನಾವು.
ಸರ್ ಎಲ್ಲರಿಗೂ ನಮಸ್ಕಾರ. Ballari ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಇವತ್ತು ಎಲ್ಲರೂ ತಾಲೂಕ್ ಪಂಚಾಯತ್ ಯಾಕೆ ಇವ್ರಿಗೆಲ್ಲರೂ ಕರೆದಿದ್ರು ಇವತ್ತು ಎನಾಮಿನೇಟರ್ಸಿಗೆ. So nearly three fifty four enumerators ಬಂದಾರ. ನಮ್ಮ ಸಿ ಒ ಸರ್ಗೂ ಇವತ್ತು ನಾನು ಬೆಳಿಗ್ಗೆ ಮಾತಾಡಿದೆ ರಿಗಾರ್ಡಿಂಗ್ ಸಮೀಕ್ಷೆ ಕುರಿತು. ಈಗ ಇವ್ರದ್ದೆಲ್ಲರದ್ದು ಒಂದೇ ಪ್ರಾಬ್ಲಮ್ಮು, ಎಲ್ಲ ಜಿಲ್ಲೆಯಲ್ಲಿ ಯಾವುದೋ ಒಂದು ಸ್ಪೆಷಲ್ ಆರ್ಡರ್ ಹಾಕಿಲ್ಲ. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಟೂ ಡೇಸ್ ಎಕ್ಸ್ಟೆಂಡ್ ಮಾಡಿದಂತ ಆರ್ಡರ್ ಹಾಕಿದ್ದಾರೆ. ಈಗ ಎಲ್ಲರೂ ದಸರಾ ಹಬ್ಬನು ದಸರಾ ಹಬ್ಬವನ್ನು ಬಿಟ್ಟು ಕೆಲಸ ಮಾಡಿದ್ದಾರೆ. ಸೊ ಇವತ್ತು ಇದು ಈ ಜಿಲ್ಲೆಯಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಇದು ಗೊಂದಲ? ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಿ ಒ ಸಾಹೇಬರು ಬಂದು ಇವತ್ತು ನಮಗೆ ಇವತ್ತೊಂದು ದಿವಸ ನೀವು ತಾವೆಲ್ಲರೂ ಫುಲ್ ಕೆಲಸ ಮಾಡಿ, ನಾಳೆ ನಿಮಗೆ ನಾನು ಬಿಡುವು ಮಾಡ್ಕೊಡ್ತೇನೆ, ರಿಕ್ವೆಸ್ಟ್ ಮಾಡ್ಕೊತೇನೆ ಸಿ ಒ ಸಾಹೇಬ್ರ ಅಂತ ನಮಗೆ ಮನವಿ ನಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾನೆಲ್ಲ ನೌಕರರಿಗೆ ಒಂದೇ ರಿಕ್ವೆಸ್ಟ್ ಮಾಡ್ಕೊಂತೀನಿ, ತಾವೆಲ್ಲರೂ ಫೀಲ್ಡಿಗೆ ಹಿಡಿದು ಇಲ್ಲಿವರೆಗೆ ತಾವೆಲ್ಲ ಚೆನ್ನಾಗಿ ಕೆಲಸ ಮಾಡಿದಿರಿ, ಯಾವುದೇ ಥರದ ಇದು ಮಾಡಿಲ್ಲ. ಮೊನ್ನೆ ಕೂಡ ನಾವು ಡಿ ಸಿ ಎ ಡಿ ಸರ್ಗೆ ಮೆಮೊರಂಡಮ್ ಕೊಟ್ಟಾಗ ಅವರು ಎರಡು ದಿವಸ ನೀವು ಕೆಲಸ ಮಾಡಿ ನಾವು ತಮಗೆ ರಿಲೀವ್ ಮಾಡ್ತೀವಿ ಅಂತಂತ ಹೇಳಿದರು. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಮತ್ತೆ ಜಮಾ ಆಗಿ ನನಗೆ ಕರೆಸಿದ್ರು. ಇಲ್ಲಿ ಇವತ್ತು ತಾಲೂಕ್ ಪಂಚಾಯತಿಯಲ್ಲಿ nearly city three hundred fifty members ಎನಾಮಿನೇಟರ್ಸಲ್ಲಿ ಜಮಾ ಮಾಡಿದರು. ಯಾವುದೋ ಒಂದು ಮೀಟಿಂಗ್ ಇದೆ, ಇದು ಆಗಬಾರ್ದಿತ್ತು. ಇದೇ ಮಾತು ಮೊದಲೇ ನಮಗೆ ಶಾಲೆಗಳಲ್ಲಿ ಹೋಗಿ ತಾವು ತಾವು ಮಾಡ್ರಿ ಅಂತ ಅಂದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಪ್ರೋಗ್ರೆಸ್ ಆಗ್ತಿತ್ತು. ಸೊ ನೋಡೋ ಈಗ ನಮಗೆ ಸಿ ಒ ಸಾಹೇಬರು ಮಾ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಇವತ್ತೊಂದು ದಿವಸ ತಾವು ಚೆನ್ನಾಗಿ ಕೆಲಸ ಮಾಡ್ರಿ. ನಂದು ಒಂದೇ ರಿಕ್ವೆಸ್ಟ್, ಈ ವೇದಿಕೆ ಮುಖಾಂತರ ನಾನು ಒಂದೇ ಕೇಳ್ಕೊಂತೀನಿ, ತಾವೆಲ್ಲರೂ cent percent one hour two hours extra ಕೆಲಸ ಮಾಡಿ. ಯಾಕಂದರೆ ಸರ್ಕಾರಿ ನೌಕರರ ಸಂಘ ಯಾವುದೋ ಸರ್ಕಾರ ಎಲ್ಲ ಸಮೀಕ್ಷೆದಾರರು ಎಲ್ಲರೂ ಈ ಸಮೀಕ್ಷೆಯನ್ನು ಸ್ವಾಗತಿಸ್ತಾರೆ, ನೀಟಾಗೆಲ್ಲ ಕೆಲಸ ಮಾಡಿದ್ದಾರೆ. ಎಂಬತ್ತು ಪರ್ಸೆಂಟ್ ಆಗ್ಬೇಕಂದ್ರೆ it's not A joke. ಏನೋ ಇನ್ನೊಂದು ನನ್ನ ತಿಳಿ ಮಟ್ಟಿಗೆ ಸಿ ಒ ಸಾಹೇಬ್ರ ಏನಂದ್ರೆ ನಮ್ದು ಇಪ್ಪತ್ತೈದು ಪರ್ಸೆಂಟ್ ಬರ್ಬೋದು, ನಮ್ಮದು ಹತ್ತಿತ್ತು ಎಂಟಿತ್ತು, ನೋಡೋಟ್ ಇವತ್ತು ನಾವು ಚೆನ್ನಾಗಿ ಕೆಲಸ ಮಾಡಿ ತೋರಿಸೋಣ ಅಂತ ಬಿಟ್ಟು ನಾನು ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಕೇಳ್ಕೊತೀವಿ. ಸಮಸ್ಯೆಗಳು ನೂರಿದಾವ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.